ಎಲ್ರಿಗೂ ನಮಸ್ತೆ. ನಮ್ಮ ಸರ್ ನಾರಾಯಣ್ ಗೌಡ್ರು ಪ್ರೊಡ್ಯೂಸರ್, ಬೀಟ್ ಪೊಲೀಸ್ ಮೂವಿ producer. ನಮ್ಗೊಂದು ಎಲ್ಲ ಕರೆದು ಒಂದು ಅವಕಾಶ ಕೊಟ್ರಲ್ಲ, ನಮ್ಗೆ ಏಳು ಜನ್ಮದ ಪುಣ್ಯ. ಇದು ಸಿನಿಮಾದಲ್ಲಿ ನನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಕೊಟ್ಟಿರೋದು. ಆ ಆ ಪಾತ್ರಕ್ಕೆ ನಾನು ಜೀವ ತುಂಬಿದ್ದೀನಿ ಅಂತ ವಿಶ್ವಾಸ ನನಗಿದೆ. ಇನ್ನು ನಮ್ಮ ನಾರಾಯಣ್ ಸರ್ ಮಾತಾಡ್ತಾರೆ.
ನನ್ನ ಹೆಸರು ಆರ್ ಲಕ್ಷ್ಮೀ ಗೌಡ ಅಂತ, ಬೀಟ್ ಪೊಲೀಸ್ ನಿರ್ಮಾಪಕ. ಒಳ್ಳೆಯ ಕಲಾವಿದೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಳೆ. ಹ್ಮ್. ನೋಡಿ, ಅವ್ರಿಗೆ ಸಹಕಾರ ಕೊಡಿ, ಸಹಕಾರ ಮಾಡಿ. ನೆಕ್ಸ್ಟು ನಿಮ್ಮ ಹೆಸರು? ಸವಿತಾ ಅಂತ ಜಪದಾರ್ ಪಾತ್ರ ಮಾಡಿದ್ದಾರೆ. ಒಳ್ಳೆ ಕಲೆಗಾರರು ಇವರೆಲ್ಲ, ಎಲ್ಲ ಯೂಟ್ಯೂಬರ್ಸೆ, ತುಂಬ ಒಳ್ಳೆ ಹುಡುಗರು. ಯಾವುದೇ ಪ್ರೊಡ್ಯೂಸರ್ ವಿಡಿಯೋ ನೋಡಿದ್ರೆ ಅವ್ರನ್ನ ಕರೆದು ಒಂದು ಚಾನ್ಸ್ ಕೊಡಿ. ಒಳ್ಳೆ ಒಳ್ಳೆ ಹುಡುಗರು, ನೀವು ಹೇಳಿದ ಕೆಲಸ ಮಾಡ್ತಾರೆ. ಜೂನಿಯರ್ ಉಪೇಂದ್ರ, ಊರು? ಇವನ ಹೆಸರು ಜೂನಿಯರ್ ಉಪೇಂದ್ರ ಅಂತ. ಆ, ಸೊರಬ ಗೊತ್ತಿಲ್ಲ, ನಮ್ಮ ಬಂಗಾರಪ್ಪರವರು. ಒಳ್ಳೆ ಹುಡುಗ, ಒಳ್ಳೆ ಆ್ಯಕ್ಟ್ರು, ಆನೆಸ್ಟ್ ವರ್ಕರು. ಇಂಥವ್ರನ್ನೆಲ್ಲ ಪ್ರೋತ್ಸಾಹಿಸಿ. ಈ ಬೀಟ್ ಪೊಲೀಸಲ್ಲಿ ಎಲ್ಲ ಮಿಡಲ್ ಕ್ಲಾಸ್, ನೋ ಕ್ಲಾಸ್ ಅಂಥವ್ರನ್ನೇ ತೊಗೊಂಡು ಪಿಕ್ಚರ್ ಮಾಡ್ತಾಯಿದ್ದೀನಿ. ಮೂವಿ ಮಾತ್ರ ಎಕ್ಸಲೆಂಟಾಗಿ ಬರ್ತಾ ಇದೆ. ಆ್ಯಕ್ಷನ್ ಮೂವಿ, ಐದು ಫೈಟ್ ಇರುತ್ತೆ, ನಾಲ್ಕು ಸಾಂಗ್ ಇರುತ್ತೆ. ಇವತ್ತಿನ ಸಮಾಜದಲ್ಲಿ ಏನು ನಡೀತಿದೆಯೋ ಅದು ಶೂಟ್ ಮಾಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ರಿಯಲಿಸ್ಟಿಕ್ ಆಗಿದೆ. ಆ, ನೋಡಿ. ಓಕೆನಾ?
ಹಾಯ್, ಹಲೋ, ನಮಸ್ಕಾರ. ಅಕ್ಕ, ತಂಗಿ, ಅಣ್ಣ, ತಮ್ಮ ಎಲ್ಲರಿಗೂ ನಮಸ್ಕಾರ. ಏನು ಹೇಳಕ್ ಇಷ್ಟಪಡ್ತೀನಿ ಅಂತ, ಒಳ್ಳೆ ಪಿಕ್ಚರ್ ಕೊಟ್ಟಿದ್ದಾರೆ ಸಾರು. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ನಿಮ್ಮ ಸಪೋರ್ಟ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಎಲ್ಲ ಸಪೋರ್ಟ್ ಮಾಡಿ, ಪಿಕ್ಚರ್ ನೋಡಿ, ಎಲ್ಲ ಆರ್ ಎಸ್ ಸಿ ಅಂತ ಹೇಳಕ್ ಇಷ್ಟಪಡ್ತೀನಿ ಎಲ್ರಿಗೂ.
ನಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ. ನಿಮ್ಗೆಲ್ಲ ಒಂದೊಂದು ಸಂದೇಶ ಇದೆ. ದಯವಿಟ್ಟು ಸಪೋರ್ಟ್ ಮಾಡಿ, ನೋಡಿ, ಸಹಕರಿಸಿ.
ಅಣ್ಣ, ಇಂಥ ಪಿಕ್ಚರ್ ತೆಗಿಬೇಕಂದ್ರೆ ನಿಜ ಗಟ್ಸ್ಬೇಕು. ಆ ಥರ ಪಾತ್ರಗಳು, ಆ ಥರ ಡೈಲಾಗ್ಗಳು, ಮ ಡೈಲಾಗ್ಗಳಿಗೆ ಬಿದ್ದೋಗ್ಬೇಕಣ್ಣ ಜನ. ಅಷ್ಟು ಸಖತ್ತಾಗಿದೆ ಅಣ್ಣ. ಅಣ್ಣ, ಒಂದ್ಸತಿ ಅಲ್ಲ, ನಾನು ನಿಜ ಹೇಳ್ತೀನಿ, ಎರಡು ಮೂರು ಸತಿ ನೀವು ಫ್ಯಾಮಿಲಿ ಜೊತೆ ಬಂದು ಕುತ್ಕೊಂಡು ನೋಡ್ತೀರಣ್ಣ, ಅಷ್ಟು ಚೆನ್ನಾಗಿದೆ ಅಣ್ಣ.
ಪಾಪ ಒಳ್ಳೆ ಚೆನ್ನಾಗಿ ಡೈರೆಕ್ಷನ್, ಒಳ್ಳೆ ಚೆನ್ನಾಗಿ ಆಕ್ಟಿಂಗು ಎಲ್ಲ ನಮಗೂ ಕೊಟ್ಟಿದ್ದಾರೆ. ಅದಕ್ಕೆ ಚಿರಋಣಿಯಾಗಿರ್ತೀನಿ. ನಿಮ್ಮ ಸಹಕಾರ ಬೇಕೇ ಬೇಕು. ದಯವಿಟ್ಟು ಪ್ಲೀಸ್ ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Priya madam hero.
Priya madam ನಮ್ಮ ಹೀರೋ ಅವರೇ. Okay, thank you.
ಮೇಡಮ್ಗೆ ಹೊಟ್ಟೆ ನೋವು ಬಂದಿತ್ತು.
ಯಾಕೆ?